ನಮಸ್ಕಾರ ಗೆಳೆಯರೇ, Amulya GK Story ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಹೇಳೋಕೆ ಹೊರಟಿರೋ ಕತೆ ಕೇಳಿದ್ರೆ ಶಾಕ್ ಆಗ್ತೀರಾ? ಹಳ್ಳಿಯೊಂದರ ಶ್ರೀಮಂತ ಹೆಂಗಸಿನ ಜೀವನದಲ್ಲಿ ನಡೆದ ಅನಿರೀಕ್ಷಿತ ಘಟನೆ ಇದು. ಬಡ ಹುಡುಗನಿಂದ ಆಕೆಯ ಜೀವನ ಹೇಗೆ ಬದಲಾಯಿತು ಅಂತ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಕೊನೆವರೆಗೂ ನೋಡಿ. ಹಾಯ್ ಗೆಳೆಯರೇ, ನಾನು ಅಮೂಲ್ಯ. ಚಿಕ್ಕಮಗಳೂರಿನ ಹಳ್ಳಿಯೊಂದರಲ್ಲಿ ದೊಡ್ಡ ತೋಟದ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ನಮಗೆ ಸಾಕಷ್ಟು ಆಸ್ತಿ ಇದೆ. ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನನ್ನ ಮದುವೆಯಾದ ಮೂರು ವರ್ಷಗಳ ನಂತರ ನಾನು ನನ್ನ ತವರು ಮನೆಗೆ ಹಿಂತಿರುಗಿದೆ. ನನ್ನ ಗಂಡನೊಂದಿಗೆ ಹೊಂದಾಣಿಕೆಯಾಗದ ಕಾರಣ ನಾನು ತವರು ಮನೆಗೆ ಬಂದಿದ್ದೇನೆ. ಹೊಟ್ಟೆ ತುಂಬಿಸಿಕೊಳ್ಳುವುದು ಸುಲಭ, ಆದರೆ ನನ್ನ ಇತರ ಬಯಕೆಗಳನ್ನು ಹೇಗೆ ತೀರಿಸಿಕೊಳ್ಳುವುದು? ನನ್ನ ಗಂಡ ಹೆಸರಿಗೆ ಮಾತ್ರ ಗಂಡನಾಗಿದ್ದ. ನಮ್ಮ ನಡುವೆ ಯಾವುದೇ ಬಾಂಧವ್ಯವಿರಲಿಲ್ಲ. ಅವನು ಯಾವಾಗಲೂ ತನ್ನದೇ ಆದ ಜಗತ್ತಿನಲ್ಲಿ ಮುಳುಗಿದ್ದನು. ಇದರಿಂದ ನನ್ನ ಜೀವನ ನರಕವಾಗಿತ್ತು. ನಾನು ಬೇಸತ್ತು ತವರು ಮನೆಗೆ ಬಂದೆ. ಆಗಾಗ ಸಂಘ ಸಂಸ್ಥೆಗಳ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುತ್ತಿದ್ದೆ. ಎಲ್ಲರೂ ನನಗೆ ಗೌರವ ಕೊಡುತ್ತಿದ್ದರು. ನನ್ನೆದುರು ಮಾತನಾಡಲು ಯಾರಿಗೂ ಧೈರ್ಯವಿರಲಿಲ್ಲ. ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಮಾದಯ್ಯ ಎಂಬುವನು ಓಡಿಹೋದ. ಅವನು ನಮ್ಮ ಬಳಿ ಸಾಲ ಮಾಡಿದ್ದ. ಅವನ ಮಗ ರಜೆಯಲ್ಲಿ ಊರಿಗೆ ಬಂದಿದ್ದ. ತಂದೆಯ ಮಾತಿಗೆ ಬೆಲೆ ಕೊಟ್ಟು ಕೆಲಸಕ್ಕೆ ಬಂದಿದ್ದ. ಆದರೆ ಅವನಿಗೆ ಶ್ರೀಮಂತರ ಮನೆಯಲ್ಲಿ ಕೆಲಸ ಮಾಡಲು ಇಷ್ಟವಿರಲಿಲ್ಲ. ಎಷ್ಟು ದಿನ ಕೆಲಸ ಮಾಡುತ್ತಾನೋ ನೋಡೋಣ ಎಂದು ಸುಮ್ಮನಿದ್ದೆವು. ಅವನು ನೋಡಲು ಕಪ್ಪಗಿದ್ದರೂ ಎತ್ತರವಾಗಿ ಸದೃಢವಾಗಿದ್ದ. ಒಂದು ದಿನ ನಾನು ಕಾರಿನಿಂದ ಇಳಿಯುವಾಗ ಎಲ್ಲರೂ ನಮಸ್ಕಾರ ಮಾಡಿದರು. ಆದರೆ ಅವನು ಮಾತ್ರ ನನ್ನನ್ನು ನೋಡದಂತೆ ತನ್ನ ಕೆಲಸದಲ್ಲಿ ಮುಳುಗಿದ್ದ. ಇದರಿಂದ ನನಗೆ ಸಿಟ್ಟು ಬಂತು. ನಾನು ಅವನಿಗೆ ಬೈದು ನಮಸ್ಕಾರ ಮಾಡುವಂತೆ ಹೇಳಿದೆ. ಆಗ ಅವನು, ನಾನು ಇಲ್ಲಿ ನಿನಗೆ ನಮಸ್ಕಾರ ಮಾಡಲು ಬಂದಿಲ್ಲ, ನನ್ನ ಕೆಲಸ ಮಾಡಲು ಬಂದಿದ್ದೇನೆ ಎಂದು ಖಡಾಖಂಡಿತವಾಗಿ ಹೇಳಿದ. ನಾನು ಅವನಿಗೆ ಹೊಡೆಯಲು ಹೋದೆ. ಆಗ ಅವನು ನನ್ನ ಕೈಯನ್ನು ಹಿಡಿದು ಬಿಟ್ಟ. ನಾನು ಅವನಿಂದ ಬಿಡಿಸಿಕೊಂಡು ಅಲ್ಲಿಂದ ಹೊರಟೆ. ಇಷ್ಟು ಜನರ ಮುಂದೆ ಅವಮಾನವಾಯಿತು ಎಂದುಕೊಂಡೆ. ಮರುದಿನದಿಂದ ಕೆಲಸಕ್ಕೆ ಬರಬೇಡ ಎಂದು ಹೇಳಿ ಹೊರಗೆ ಹೋಗುವಂತೆ ಹೇಳಿದೆ. ಆಗ ಅವನು, ಕೆಲಸ ಕೊಟ್ಟಿದ್ದು ನೀವಲ್ಲ ಎಂದ. ನಾನು ತಂದೆಗೆ ಹೇಳಿ ಕೆಲಸದಿಂದ ತೆಗೆಯಲು ಹೇಳಿದೆ. ಅವರು ಅವರು ಸಾಲ ಮಾಡಿದ್ದಾರೆ, ಮನೆಯಲ್ಲಿ ಕಷ್ಟ ಇದೆ, ಕೆಲಸದಿಂದ ತೆಗೆಯಲು ಸಾಧ್ಯವಿಲ್ಲ ಎಂದು ಹೇಳಿಬಿಟ್ಟರು. ಜೀವನದಲ್ಲಿ ಮೊದಲ ಬಾರಿಗೆ ನನಗೆ ಅವಮಾನವಾಯಿತು. ಆ ದಿನ ರಾತ್ರಿ ಊಟ ಮಾಡಿ ನಡೆದ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾ ಮಲಗಿದೆ. ನನ್ನ ಕೈ ನೋಡಿದಾಗ ಗೀರಿದ ಗುರುತುಗಳಿದ್ದವು. ಅವನಲ್ಲಿ ಎಂತಹ ಶಕ್ತಿ ಇದೆ ಎಂದು ಅನಿಸತೊಡಗಿತು. ಮನಸ್ಸಿನಲ್ಲೇ ಅವನ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದೆ. ಮನಸ್ಸಿನಲ್ಲಿ ಮುಳುಗಿದ್ದ ಎಲ್ಲ ಕನಸುಗಳು ಜಾಗೃತವಾದವು.
ನನಗೆ ತಡೆದುಕೊಳ್ಳಲಾಗಲಿಲ್ಲ. ನಾನು ಕೈ ಕೆಲಸ ಮಾಡಿಕೊಂಡು ಸಮಾಧಾನ ಮಾಡಿಕೊಂಡೆ. ಯಾರೂ ನನಗೆ ಎದುರು ಮಾತನಾಡುವುದಿಲ್ಲ, ಆದರೆ ಇವನು ನನಗೆ ಮನಬಂದಂತೆ ಮಾತನಾಡುತ್ತಾನೆ ಎಂದು ಯೋಚಿಸುತ್ತಾ ಕಣ್ಣು ಮುಚ್ಚಿದೆ. ನನಗೆ ಅವನು ಕೆಲಸ ಮಾಡುತ್ತಿರುವ ಕನಸು ಬಿತ್ತು. ಇಷ್ಟು ವರ್ಷದಿಂದ ಏನೂ ಆಗಿರಲಿಲ್ಲ, ಆದರೆ ಇವಾಗ ಏಕೆ ಹೀಗೆ ಆಗುತ್ತಿದೆ? ಅವನಲ್ಲಿ ಏನೋ ವಿಶೇಷವಾದದ್ದು ಇದೆ, ಅದಕ್ಕೆ ಹೀಗೆ ಅನಿಸುತ್ತಿದೆ ಎಂದುಕೊಂಡೆ. ಮರುದಿನ ಅವನು ತೋಟದಲ್ಲಿ ಕೆಲಸ ಮಾಡುತ್ತಿದ್ದ. ನಾನು ಕಿಟಕಿಯಲ್ಲಿ ಕುಳಿತು ಎಲ್ಲವನ್ನೂ ನೋಡುತ್ತಿದ್ದೆ. ಅವನು ಶಕ್ತಿವಂತನಂತೆ ಕಾಣುತ್ತಿದ್ದ, ಕಟ್ಟಿಗೆ ಕಡಿಯುತ್ತಾ ನಿಂತಿದ್ದ. ಅದನ್ನು ನೋಡಿದಾಗ ಬೇರೆ ವಿಚಾರಗಳು ಬರತೊಡಗಿದವು. ನಾನು ಈ ಬಂಗಲೆಯ ರಾಣಿಯಾದರೂ ನನ್ನ ಮುಂದೆ ನೀನು ಜೀರೋ ಎನ್ನುವಂತೆ ಮಾತನಾಡಿದ್ದು ನೆನಪಾಯಿತು. ಅವನ ಧೈರ್ಯವನ್ನು ಮೆಚ್ಚಿದೆ. ಹಿಂದಿನ ದಿನದ ಕನಸು ಮತ್ತೆ ಮತ್ತೆ ನೆನಪಾಗುತ್ತಿತ್ತು. ಯಾರಿಗೂ ತಲೆಬಾಗದ ನನಗೆ ಇದೆಲ್ಲ ಹೇಗೆ ಆಗುತ್ತಿದೆ? ನನ್ನಲ್ಲಿ ಏನೋ ಬದಲಾವಣೆ ತರುತ್ತಿದೆ. ಅರಿವಿಲ್ಲದಂತೆ ನನ್ನ ಹಸಿವನ್ನು ನೀಗಿಸಿಕೊಳ್ಳಲು ಅಲ್ಲೇ ಕೈ ಕೆಲಸ ಮಾಡಿದೆ. ಬೆಳಿಗ್ಗೆಯಿಂದ ಯೋಚನೆಯಲ್ಲಿ ಮುಳುಗಿದ್ದ ನನಗೆ ಅವತ್ತು ತೆಗೆದುಕೊಂಡ ನಿರ್ಧಾರ ಜೀವನ ಬದಲಾಯಿಸುವಂತೆ ಮಾಡಿತು. ಅಂದಿನಿಂದ ಅವನಿಗೆ ಮನೆಯ ಒಳಗಿನ ಕೆಲಸಕ್ಕೆ ನೇಮಿಸಿದೆ. ಒಂದು ದಿನ ಹತ್ತಿರದವರ ಗೃಹ ಪ್ರವೇಶಕ್ಕೆಂದು ಪಕ್ಕದ ಊರಿಗೆ ಎಲ್ಲರೂ ಹೋದರು. ನಾನು ಅಡುಗೆ ಮಾಡುವವರಿಗೆ ರಜೆ ಕೊಟ್ಟು ನಾಳೆಗೆ ಬರುವಂತೆ ಹೇಳಿದೆ. ಆದರೆ ಇವನನ್ನು ಮಾತ್ರ ಕಳುಹಿಸಲಿಲ್ಲ. ಸಾಯಂಕಾಲ ನಾಲ್ಕು ಗಂಟೆಗೆ ಮನೆ ಕಸಗುಡಿಸುವಂತೆ ಹೇಳಿ ಬಾಗಿಲು ಹಾಕಿದೆ. ನಾನು ಗೊಂದಲದಲ್ಲಿದ್ದೆ. ಯಾವಾಗಲೂ ಚಿಂತೆಯಲ್ಲಿ ಮುಳುಗಿರುತ್ತಿದ್ದೆ. ಇಷ್ಟೆಲ್ಲಾ ಹಣವಿದ್ದರೂ ನನಗೆ ಉಪಯೋಗಕ್ಕೆ ಬರಲಿಲ್ಲ. ನನಗೆ ಬೇಜಾರಾಗತೊಡಗಿತು. ದಿಕ್ಕು ತೋಚದಂತಾಯಿತು. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಿತು. ಸ್ನೇಹಿತರ ಜೊತೆ ಸುತ್ತಾಡಿದರೂ ಪ್ರವಾಸಕ್ಕೆ ಹೋದರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಆಗುವುದು ಆಗಲಿ ಎಂದು ನಿರ್ಧರಿಸಿದೆ. ಸ್ವಲ್ಪ ಹೊತ್ತಿನ ನಂತರ ಅವನು ಕಸಗುಡಿಸಿ ನನ್ನ ಕೋಣೆಗೆ ಬಂದ. ಒಳಗೆ ಬಂದು ಕಸಗುಡಿಸುತ್ತಿದ್ದಾಗಲೇ ನಾನು ಬಾಗಿಲು ತೆರೆದು ಬಟ್ಟೆ ಕೊಡು ಎಂದೆ. ಅವನು ನನ್ನನ್ನು ಪಿಳಿಪಿಳಿ ನೋಡುತ್ತಿದ್ದ. ಅಲ್ಲಿಗೆ ಅವನ ಮುಗ್ಧತೆ ಅರ್ಥವಾಯಿತು. ಅವನು ಅದನ್ನು ಕೊಡುವಾಗ ಒಳಗೆ ಎಳೆದುಕೊಂಡಾಗ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಆಯಿತು. ಆತ ಒಂದು ನಿಮಿಷ ಹಾಗೆ ನಿಂತು ಆಶ್ಚರ್ಯದಿಂದ ನೋಡುತ್ತಿದ್ದ. ಏನು ನೋಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ಸುಮ್ಮನೆ ನಿಂತಿದ್ದ. ಹೆದರಬೇಡ, ಇನ್ಮೇಲೆ ನೀನು ಕಸಗುಡಿಸಬೇಡ, ಬೇರೆ ಕೆಲಸವಿದೆ ಎಂದೆ. ಅಲ್ಲಿಯೇ ಒಂದಾಗಿ ಆ ಕೆಲಸ ಮಾಡಿಬಿಟ್ಟೆ. ಅಡುಗೆ ಕೆಲಸ ಮಾಡದ ನಾನು ಸಂಜೆ ಏಳು ಗಂಟೆಗೆ ಅವನಿಗೆ ಚಹಾ ಮಾಡಿಕೊಟ್ಟು ಮಾತನಾಡುತ್ತಾ ಕುಳಿತಿದ್ದೆ. ಆಗ ಅವನು, ನಾನು ಇಲ್ಲಿಗೆ ಬಂದಾಗಿನಿಂದ ಇದರ ಬಗ್ಗೆ ಯೋಚಿಸುತ್ತಿದ್ದೆ. ಆದರೆ ಏನು ಮಾಡಬೇಕೆಂದು ಗೊತ್ತಾಗಿರಲಿಲ್ಲ. ನೀವು ಯಾವಾಗಲೂ ಬೈಯುತ್ತಿದ್ದೀರಿ, ಅದಕ್ಕೆ ಕೋಪ ಬರುತ್ತಿತ್ತು ಏ ಎಂದ. ನಾನು, ಏ ನೀನು ಚೆನ್ನಾಗಿ ಕೆಲಸ ಕಲಿ, ಮನಬಂದಂತೆ ಕೆಲಸ ಮಾಡುವುದು ಬೇಡ. ನಾನು ಎರಡು ದಿನ ಬಿಟ್ಟು ಸಿಟಿಗೆ ಹೋಗುವಾಗ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿಯೇ ನಿನಗೆ ಎಲ್ಲಾ ಕೆಲಸ ಹೇಳಿಕೊಡುತ್ತೇನೆ. ಇಲ್ಲಿ ಬೇಡ, ಯಾರಾದರೂ ನೋಡಿದರೆ ಕಷ್ಟ ಎಂದೆ. ಅವನು ಸರಿ ಎಂದ.
ಮೂರು ನಾಲ್ಕು ದಿನಗಳ ನಂತರ ನಾನು ಅವನನ್ನು ಸಿಟಿಗೆ ಕರೆದುಕೊಂಡು ಹೋಗಿ ಎಲ್ಲವನ್ನೂ ಹೇಳಿಕೊಟ್ಟೆ. ಜೊತೆಗೆ ಅವನನ್ನು ಕಾಲೇಜಿಗೆ ಸೇರಿಸಿದೆ ಮತ್ತು ಹಾಸ್ಟೆಲ್ಗೆ ಸೇರಿಸಿದೆ. ಸಹಾಯವಾಗಲೆಂದು ಹಣ ನೀಡಿದೆ. ಆಗೊಮ್ಮೆ ಈಗೊಮ್ಮೆ ಕೆಲಸ ಮಾಡಬೇಕೆನಿಸಿದಾಗ ರಜೆ ಹಾಕಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಮ್ಮ ಮನೆಗೆ ಬರುತ್ತಿದ್ದ. ಆಮೇಲೆ ತನ್ನ ಓದಿನತ್ತ ಗಮನ ಹರಿಸಿದ. ವರ್ಷಗಳು ಉರುಳಿದವು. ಮಾದಯ್ಯನ ಮಗ ಮಂಜುನಾಥ ಒಳ್ಳೆಯ ಇಂಜಿನಿಯರ್ ಆದ. ಅವನಿಗೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಅವನು ಈಗ ಸ್ವತಂತ್ರನಾಗಿದ್ದ. ನಾನು ಈಗಲೂ ಅದೇ ಹಳ್ಳಿಯ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ನನ್ನ ಆಲೋಚನೆಗಳು ಬದಲಾಗಿವೆ. ನಾನು ಈಗ ಸಂತೋಷದಿಂದ ಇದ್ದೇನೆ. ಒಂದು ದಿನ ಮಂಜುನಾಥ ಊರಿಗೆ ಬಂದಿದ್ದ. ನನ್ನನ್ನು ನೋಡಲು ಮನೆಗೆ ಬಂದ. ನಾನು ಅವನನ್ನು ಪ್ರೀತಿಯಿಂದ ಬರಮಾಡಿಕೊಂಡೆ. ಅವನು ನನ್ನೊಂದಿಗೆ ಮಾತನಾಡುತ್ತಾ ಹಳೆಯ ದಿನಗಳನ್ನು ನೆನಪಿಸಿಕೊಂಡ. ಅಮೂಲ್ಯ ಮೇಡಂ, ನೀವು ನನ್ನ ಜೀವನವನ್ನು ಬದಲಾಯಿಸಿದ್ದೀರಿ. ನೀವು ನನಗೆ ಸಹಾಯ ಮಾಡದಿದ್ದರೆ ನಾನು ಏನಾಗುತ್ತಿದ್ದೇನೋ ಗೊತ್ತಿಲ್ಲ. ನಿಮಗೆ ನಾನು ಸದಾ ಋಣಿಯಾಗಿರುತ್ತೇನೆ ಎಂದು ಹೇಳಿದ. ನಾನು ನಕ್ಕೆ. ನಾನು ನಿನಗೆ ಸಹಾಯ ಮಾಡಿದ್ದರಲ್ಲಿ ಯಾವುದೇ ದೊಡ್ಡ ವಿಷಯವಿಲ್ಲ. ನೀನು ಕಷ್ಟಪಟ್ಟು ಓದಿದೆ, ಅದಕ್ಕೆ ನೀನು ಇಷ್ಟೆಲ್ಲ ಸಾಧಿಸಿದ್ದೀಯಾ ಎಂದೆ. ಅವನು, ಏ ಇಲ್ಲ ಮೇಡಂ, ನೀವು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಈ ಮಟ್ಟಿಗೆ ಬೆಳೆಯಲು ಸಾಧ್ಯವಾಯಿತು ಎಂದ. ನಾವು ಇಬ್ಬರೂ ಮಾತನಾಡುತ್ತಾ ಹಳೆಯ ನೆನಪುಗಳಲ್ಲಿ ಮುಳುಗಿದೆವು. ನಾನು ಮಂಜುನಾಥನನ್ನು ನೋಡುತ್ತಾ ಇದ್ದೆ. ಅವನು ಎಷ್ಟೊಂದು ಬದಲಾಗಿದ್ದಾನೆ ಎಂದು ಅನಿಸಿತು. ಅವನು ಈಗ ಯುವಕನಾಗಿದ್ದ. ಅವನ ಮುಖದಲ್ಲಿ ಆತ್ಮವಿಶ್ವಾಸ ಎದ್ದು ಕಾಣುತ್ತಿತ್ತು. ನನಗೆ ಅವನ ಬಗ್ಗೆ ಏನೋ ಒಂದು ರೀತಿಯ ಆಕರ್ಷಣೆ ಉಂಟಾಯಿತು. ಆದರೆ ನಾನು ನನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಂಡೆ. ಅವನು ನನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗ ಅಷ್ಟೇ. ಮಂಜುನಾಥ ಒಂದೆರಡು ದಿನ ನನ್ನ ಮನೆಯಲ್ಲಿದ್ದ. ನಾವು ಒಟ್ಟಿಗೆ ಊಟ ಮಾಡುತ್ತಿದ್ದೆವು, ಮಾತನಾಡುತ್ತಿದ್ದೆವು. ಅವನೊಂದಿಗೆ ಕಳೆದ ದಿನಗಳು ನನಗೆ ಸಂತೋಷವನ್ನು ನೀಡಿದವು. ಅವನು ಊರಿಗೆ ಬಂದಿದ್ದು ನನಗೆ ಹೊಸ ಚೈತನ್ಯವನ್ನು ನೀಡಿತು. ಅವನು ನನ್ನ ಜೀವನದಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದ. ಅವನು ನನ್ನಲ್ಲಿ ಪ್ರೀತಿಯ ಕಿಡಿಯನ್ನು ಬೆಳಗಿಸಿದ. ಒಂದು ದಿನ ರಾತ್ರಿ ಮಂಜುನಾಥ ನನ್ನ ಕೋಣೆಗೆ ಬಂದ. ನಾನು ಮಲಗಿದ್ದೆ. ಅವನು ನನ್ನ ಹತ್ತಿರ ಬಂದು ನಿಂತ. ನಾನು ಕಣ್ಣು ತೆರೆದು ನೋಡಿದೆ. ಏನು ಮಂಜುನಾಥ ಎಂದು ಕೇಳಿದೆ. ಅವನು ಏನೂ ಮಾತನಾಡಲಿಲ್ಲ. ನನ್ನನ್ನೇ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಪ್ರೀತಿ ಕಾಣುತ್ತಿತ್ತು. ಅವನು ನನ್ನ ಕೈ ಹಿಡಿದುಕೊಂಡ. ನನ್ನ ಮೈ ಜುಮ್ ಎನ್ನುತ್ತಿತ್ತು. ನಾನು ಅವನನ್ನು ತಡೆಯಲಿಲ್ಲ. ಅವನು ನನ್ನ ಹತ್ತಿರ ಸರಿದು ಬಂದ. ನಾನು ನನ್ನನ್ನು ಅವನಿಗೆ ಒಪ್ಪಿಸಿಕೊಂಡೆ. ಅಂದು ರಾತ್ರಿ ನಾವು ಒಂದಾದೆವು. ನಾನು ನನ್ನ ಎಲ್ಲ ನೋವುಗಳನ್ನು ಮರೆತೆ. ನನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಯಿತು. ಮರುದಿನ ಬೆಳಿಗ್ಗೆ ಮಂಜುನಾಥ ನನ್ನ ಪಕ್ಕದಲ್ಲಿ ಮಲಗಿದ್ದ. ನಾನು ಅವನನ್ನು ಪ್ರೀತಿಯಿಂದ ನೋಡಿದೆ. ಅವನು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ನನಗೆ ಅನಿಸಿತು. ಅಂದಿನಿಂದ ನಮ್ಮಿಬ್ಬರ ಜೀವನ ಬದಲಾಯಿತು. ನಾವು ಒಂದು ಹೊಸ ಸಂಬಂಧವನ್ನು ಪ್ರಾರಂಭಿಸಿದೆವು.
ಇದು ಪ್ರೀತಿಯೋ ಕಾಮವೋ ನನಗೆ ಗೊತ್ತಿಲ್ಲ, ಆದರೆ ನಾವು ಇಬ್ಬರೂ ಸಂತೋಷದಿಂದ ಇದ್ದೇವೆ. ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ತಿಳಿಸಿ. ನಿಮ್ಮ ಅನಿಸಿಕೆಗಳು ನನಗೆ ಮುಖ್ಯ. ಧನ್ಯವಾದಗಳು. ಈ ಕಥೆಯು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಘಟನೆಗಳಿಗೆ ಹೋಲಿಕೆಯಿದ್ದಲ್ಲಿ ಅದು ಕಾಕತಾಳೀಯ. ಇದು ಕೇವಲ ಮನರಂಜನೆಗಾಗಿ ರಚಿತವಾದ ಕತೆ ಮತ್ತು ಯಾವುದೇ ರೀತಿಯ ಹಾನಿಕಾರಕ ನಡವಳಿಕೆಯನ್ನು ಪ್ರೋತ್ಸಾಹಿಸುವುದಿಲ್ಲ. ವೀಕ್ಷಕರು ಇದನ್ನು ಮನರಂಜನೆಯ ದೃಷ್ಟಿಯಿಂದ ಮಾತ್ರ ನೋಡಬೇಕೆಂದು ವಿನಂತಿಸುತ್ತೇವೆ. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ರೋಚಕ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.